ಹಲೋ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಚೆಂದ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನಾನಿವತ್ತು ಮನೆಯಲ್ಲಿರೋ ಪದಾರ್ಥನೇ ಹಾಕ್ಕೊಂಡು ಚಪಾತಿಗೆ ಬಿಸಿ ಅನ್ನಕ್ಕೆ ಎರಡಕ್ಕೂ ಕಾಂಬಿನೇಷನ್ ಆಗಿ ಒಂದು ತವೆ ಮಾಡ್ತಾಯಿದ್ದೀನಿ. ಮನೇಲಿ ಏನು ತರಕಾರಿ ಇದ್ದರೂ ಪರವಾಗಿಲ್ಲ, ಆ ತರಕಾರಿ ಹಾಕ್ಕೊಳ್ಳಿ. ತರಕಾರಿ ಇಲ್ಲದೆ ಹೋದರೆ ಬರೀ ಹೆಸರು ಬೇಳೆ ಟೊಮೆಟೊ ಹಾಕಿ ನೀವು ತೊವೆ ಮಾಡ್ಬೋದು. ತುಂಬ ಚೆಂದ ಇರುತ್ತೆ ಚಪಾತಿಗಂತೂ. ಇವತ್ತು ನಾನಿಲ್ಲಿ ಕ್ಯಾರೆಟ್ ಒಂದೆರಡು ತೊಗೊಂಡಿದ್ದೀನಿ, ಒಂದು ಹೀರೆಕಾಯಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಬದನೆಕಾಯಿ ಇತ್ತು, ಉದ್ದನೆ ಬದ್ ಬಿಳಿ ಬದನೆಕಾಯಿ, ಅದನ್ನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಏನು ತರಕಾರಿ ಇದ್ದರೂ ಹಾಕ್ಕೋಬೋದು. ಹೆಸರುಬೇಳೆ ತೊಳೆದು ಇಟ್ಕೊಂಡಿದ್ದೀನಿ, ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಇಲ್ಲಿ ಈರುಳ್ಳಿ ಒಂದು ಒಂದು ನಾಲ್ಕು ಎಸಲು ಬೆಳ್ಳುಳ್ಳಿ, ಒಂದು ಐದು ಹಸಿಮೆಣ್ಸಿನ್ಕಾಯಿ, ಒಂದು ಮೂರು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಈಗ ನಾನು ಕುಕ್ಕರಲ್ಲಿ ನೀರು ಇಟ್ಕೊಂಡಿದ್ದೀನಿ. ಇದಕ್ಕೆ ಹೆಸರುಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೂ ಚೆಂದ ಇರುತ್ತೆ. ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಜಾಸ್ತಿ. ಈಗ ಇದಕ್ಕೆ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಆಮೇಲೆ ಬೇಕು ಅಂದರೆ ಉಪಯೋಗಿಸ್ಕೋಬೋದು. ಸ್ವಲ್ಪ ಅರಿಶಿನ, ಒಂದು ಸ್ಪೂನ್ ಎಣ್ಣೆ. ಈಗ ಇದೆಲ್ಲ ಹಾಕಿದ್ದೀನಿ. ಇದನ್ನು ಮುಚ್ಚಿಬಿಡ್ತೀನಿ. ಇದೊಂದು ನಾಲ್ಕು ವಿಷಿಲ್ ಬರಲಿ, ಬೇಯಕ್ಕೆ ಇಟ್ಬಿಡೋಣ. ಹ್ಞೂ ನೋಡಿ, ಈಗ ಹೆಸರುಬೇಳೆ, ತರಕಾರಿ, ಟೊಮೆಟೊ ಎಲ್ಲ ಬೆಂದಿದೆ ಚೆಂದಾಗಿ. ನಾನು ಮೂರು ವಿಜಿಲ್ ಕೂಗ್ಸಿದ್ದೀನಿ. ಇದೆಲ್ಲ ನೀವು ಒಂದು ಐದೈದು ನಿಮಿಷಕ್ಕೆ ಮಾಡ್ಕೊಬಿಡ್ಬೋದು, ತುಂಬ ಚೆಂದಾಗಿರುತ್ತೆ. ನಾನಿಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆಂದಾಗಿ ಬರುತ್ತೆ ಅಂತ ತುಪ್ಪ ಉಪಯೋಗಿಸ್ತಾ ಇದ್ದೀನಿ. ನೀವು ಬೇಕಾದರೆ ಎಣ್ಣೆನೇ ಉಪಯೋಗಿಸ್ಬೋದು. ಸಾಸಿವೆ ಹಾಕಿದ್ದೀನಿ.
ಜೀರಿಗೆ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ. ಈಗ ನಾವು ತಗೊಂಡಿದ್ದ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿ, ಈರುಳ್ಳಿ, ಇದೆಲ್ಲ ಚೆಂದಾಗಿ ಫ್ರೈ ಆಗಲಿ. ಡಾಬಾನಲ್ಲಿ ಸೇಮ್ ಇದೇ ಥರನೇ ಮಾಡ್ತಾರೆ, ತರಕಾರಿ ಹಾಕಲ್ಲ, ದಾಲ್ ಅಂತ ಹೇಳ್ತಾರೆ ಅವರು. ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ನಾನು ಸ್ವಲ್ಪ ಗಟ್ಟಿಗೆ ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ತೊವ್ವೆ ಅಂತ ಹೇಳ್ತಾರೆ. ನೀವು ಇದ್ರಲ್ಲಿ ಅನ್ನನಾದರೂ ಊಟ ಮಾಡ್ಬೋದು, ಚಪಾತಿನಾದರೂ ತಿನ್ಬೋದು. ಈರುಳ್ಳಿ ಫ್ರೈ ಆಗಲಿ ಸ್ವಲ್ಪ. ನೋಡಿ, ಈಗ ಎಣ್ಣೆನಲ್ಲಿ ಇದೆಲ್ಲ ಚೆಂದಾಗಿ ಫ್ರೈ ಆಗಿದೆ. ನಾನಿಲ್ಲಿ ಬೇಯಿಸ್ಕೊಂಡಿರೋ ಅಂಥ ಹೆಸರು ಬೇಳೆ, ತರಕಾರಿ, ಟೊಮೆಟೊ ಇದಕ್ಕೆ ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ತುಂಬ ಗಟ್ಟಿ ಇದೆ ಅದಕ್ಕೋಸ್ಕರ. ಇಷ್ಟಿದ್ರೆ ಸಾಕು ನಿಮಗೆ. ಉಪ್ಪು ಸ್ವಲ್ಪ ಕಮ್ಮಿ ಇದೆ, ಉಪ್ಪು ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಕುದಿ ಬರಲಿ.
ಆಫ್ ಮಾಡಿ ಆಫ್ ಮಾಡ್ದೆ. ಈಗ ಇದು ರೆಡಿ ಆಗಿದೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಹೆಸರುಬೇಳೆ ತೊವ್ವೆ ರೆಡಿಯಾಗಿದೆ. ನೀವು ಚಪಾತಿ ಜೊತೆ ಇಲ್ಲ ಬಿಸಿ ಅನ್ನದ ಜೊತೆ, ತುಪ್ಪ ಇದರಲ್ಲೇ ಹಾಕಿರೋದ್ರಿಂದ ತುಪ್ಪ ಹಾಕಬೇಕು ಅಂತೇನೂ ಇಲ್ಲ. ನಿಮಗೆ ಬೇಕು ಅಂದರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಉಪ್ಪಿನಕಾಯಿ ಜೊತೆ ಊಟ ಮಾಡ್ಬೋದು, ತುಂಬ ಚೆಂದಾಗಿರುತ್ತೆ. ಈ ಬಿಸಿಲು ಟೈಮಲ್ಲೆಲ್ಲ ಹೆಸರುಬೇಳೆ ಹೆಸರು ಕಾಳೆಲ್ಲ ತುಂಬ ಉಪಯೋಗಿಸ್ರಿ, ದೇಹ ತಂಪಾಗಿರುತ್ತೆ. ನನ್ನ ವಿಡಿಯೋ ನೋಡಿದವರೆಲ್ಲರೂ ನಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕ್ನ ಒತ್ತಿ. ದೇವರೆಲ್ಲರಿಗೂ ಮನೆಯಲ್ಲಿ ನೆಮ್ಮದಿ ಶಾಂತಿ ಕೊಡಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಬೇಡ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು thank you.